ಅಪ್ಪು, ಅದ್ರಲ್ಲಿ ಆಡಕ್ಕಾಗಲ್ಲ, ಇದಾದ್ರೆ ಸುಮಾರಾಗಿ ಆಡ್ಬೋದು. ಬಾ ಬಾ, ಇದೇ ಆಡು. ಪ್ರಣೀತ ಆಡ್ತಾವಳಲ್ಲ, ಅದನ್ನೇ ಆಡುವಂತೆ ಬಾ.
ಮಾಮ.
ಅಪ್ಪು ಬಂದವಳೆ.
ಮಾಮ.
Hi, hello, welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ತುಂಬಾನೇ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ರಾಗಿನೂ ಕೂಡ ತೊಳೆದು ಒಣಗಾಕ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರಾಗಿನ ನೋಡಿದ್ರೆ ತಿನ್ಲಿಕ್ಕೆ ಮನಸ್ಸೇ ಬರ್ತಾ ಇಲ್ಲ, ಅಷ್ಟೊಂದು ಗಲೀಜು ಬಂದ್ಬಿಟ್ಟಿದೆ. ಇದು ದಿನಸಿ ರಾಗಿ, ಹಂಗಾಗಿ ಈ ತರ ಬಂದಿದೆ. ಈ ಊರ್ ಕಡೆ ಎಲ್ಲ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಅಂಥ ರಾಗಿನೇ ಬೇರೆ, ಇದು ಸೊಸೈಟಿಯಲ್ಲಿ ಕೊಡೋ ಅಂಥ ರಾಗಿ, ಹಂಗಾಗಿ ಇಷ್ಟೊಂದು ಗಲೀಜು ಬಂದಿದೆ ಅಂತಾನೆ ಹೇಳ್ಬೋದು. ಹಂಗಾಗಿ ಎಲ್ಲಾನು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ತೊಳೆಯೋಣ ಅಂತೇಳಿ ತೊಳಿತಾ ಇದ್ದೀನಿ. ಇವಾಗ ಚೆನ್ನಾಗಿ ಬಿಸಿಲಿರುವಾಗ ತೊಳೆದ್ಬಿಟ್ಟು ಒಣಗಾಕ್ಬಿಟ್ರೆ ಚೆನ್ನಾಗಿ ಒಣಕೊಂಡ್ಬಿಡುತ್ತೆ ರಾಗಿ ಎಲ್ಲ. ಹಂಗಾಗಿ ಈ ಥರ ಮಾಡ್ತಾ ಇರೋಂಥದ್ದು. ಇನ್ನು ಯಶುಗೂ ಕೂಡ ರಾಗಿ ಸರಿ ಖಾಲಿಯಾಗಿತ್ತು, ಅವಳಿಗೂ ಕೂಡ ಸಪ್ರೇಟಾಗಿ ತೊಳೆದ್ಬಿಟ್ಟು ಒಣಗಾಕ್ತಾ ಇದ್ದೀನಿ. ಇದು ಯಶುಗ್ ತೊಳೆದಿರೋ ಅಂಥ ರಾಗಿ, ಊರ್ ಕಡೆ ಬೆಳೆದಿರೋ ಅಂಥದ್ದು. ಇದು ಸೊಸೈಟಿ ರಾಗಿ. ಇದು ನೋಡಿ ಎಷ್ಟೊಂದು ಗಲೀಜು ಬಂದಿದೆ ಅಂತ ಹೇಳ್ಬಿಟ್ಟು. ಊರ್ ಕಡೆ ಅಂತ ಅಂದ್ರೆ ರಾಗಿ ಬೆಳೆಯೋರ್ಗೆ ಗೊತ್ತಿರುತ್ತೆ ಯಾವ ಥರ ರಾಗಿನ ಕ್ಲೀನ್ ಮಾಡ್ತಾರೆ, ಅದನ್ನ ಯಾವ ಥರ ಬಡ್ದು ಎಲ್ಲ ಒಣಗಿಸ್ತಾರೆ ಅಂತ ಹೇಳ್ಬಿಟ್ಟು. ತೊಪ್ಪೆಯಲ್ಲಿ ಸಾರಿಸ್ಬಿಟ್ಟು ಮಾಡೋ ಅಂಥದ್ದು. ನಮ್ಮ ಕಡೆ ಕಣ ಅಂತ ಎಲ್ಲ ಹೇಳ್ಬಿಟ್ಟು ಮಾಡ್ತೀವಿ. ಹಂಗಾಗಿ ಹಸಿನ ಸಗಣಿಲಿ ಕಣನ ಸಾರಿಸ್ಬಿಟ್ಟು ರಾಗಿನ ಅದ್ರ ಮೇಲೆ ಹಾಕಿ ಬಡಿಯೋದ್ರಿಂದ ಅದ್ರ ಗಲೀಜು ಕೂಡ ರಾಗಿಯಲ್ಲಿ ಸೇರಿ ಬರೋ ಅಂಥದ್ದು. ಹಂಗಾಗಿ ತುಂಬಾನೇ ಗಲೀಜು ಬಂದಿದೆ ಅಂತಾನೆ ಹೇಳ್ಬೋದು. ನಾವೆಲ್ಲ ಮೊದಲು ರಾಗಿನ ಕ್ಲೀನ್ ಮಾಡಿಸ್ಬಿಟ್ಟು ಹಂಗೆ ಮಿಲ್ ಮಾಡಿಸ್ತಾ ಇದ್ದೋ, ತೊಳೆದ್ಬಿಟ್ಟೆಲ್ಲ ಒಣಾಗ್ತಾ ಇರ್ಲಿಲ್ಲ. ಈ ನಡುವೆ ಅಂತೂ ಈಗ ಒಂದು 7-8 ವರ್ಷದಿಂದ ಈ ಥರ ನಾನು ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ರಾಗಿನ ನೀಟಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಂದು 2ರಿಂದ 3 ದಿನ ಚೆನ್ನಾಗಿ ಒಣಗಿಸ್ಬಿಟ್ಟು ರಾಗಿ ಹಸಿಟ್ಟನ್ನ ಮಿಲ್ ಮಾಡಿಸೋಂಥದ್ದು. ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಾಕ್ಬಿಡ್ತೀನಿ. ಒಂದ್ 2ರಿಂದ 3 ದಿನ ಬಿಸಿಲಲ್ಲಿ ಒಣಕೊಳ್ಳುತ್ತೆ. ಆಮೇಲೆ ಇದನ್ನ ಕ್ಲೀನ್ ಮಾಡಿಸ್ಬಿಟ್ಟು ಮಿಲ್ಗೆ ಕೊಡ್ತೀವಿ. ನೀಟಾಗಿ ಮಿಲ್ ಮಾಡ್ಕೊಡ್ತಾರೆ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ಹಸಿಟ್ಟು ಕೂಡ, ಒಂಚೂರು ಹುಳ ಆಗೋದಿಲ್ಲ. ನೀಟಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ನೋಡಿ ಎಷ್ಟು ತೊಳಿತಾ ಇದ್ದೀನಿ, ಆದ್ರೂ ಅಷ್ಟೊಂಥರ ಗಲೀಜು ಬರ್ತಾನೆ ಐತೆ. ಇದು ನೋಡಿದ್ರೆ ಹಂಗೆ ತಿನ್ಲಿಕ್ಕಂತೂ ಮನ್ಸು ಬರೋದಿಲ್ಲ. ಹಂಗಾಗಿ ನೀಟಾಗಿ ತೊಳೆದು ಒಣಗಾಕ್ಲಿಕ್ಕೆ ಇಡ್ತಾ ಇದ್ದೀನಿ. ಇನ್ನು ಇವತ್ತು ಬೆಳಗಿನ ಟಿಫನ್ಗೆನೆ ರೊಟ್ಟಿನ ಮಾಡ್ಬಿಟ್ಟು ತಿಂದ್ಬಿಟ್ಟು ಮೇಲ್ಗಡೆ ಇವತ್ತು ಫಸ್ಟು ರಾಗಿನ ಒಣಗಾಕೊಂಡ್ಬಿಡೋಣ ಅಂತೇಳಿ ಬಂದಿರೋ ಅಂಥದ್ದು. ಬಿಸಿಲು ಕಡಿಮೆ ಆಗ್ಬಿಟ್ರೆ ರಾಗಿ ಅಷ್ಟು ಚೆನ್ನಾಗಿರಲ್ಲ, ಮೊಳಕೆ ಬಂದ್ಬಿಡುತ್ತೆ. ಆದಷ್ಟು ಬಿಸಿಲಿದ್ದಾಗ್ಲೇ ತೊಳೆದು ಒಣಗಾಕೊಂಡ್ಬಿಡ್ಬೇಕು ಇದನ್ನ. ಹಂಗಾಗಿ ಇಲ್ಲ ಅಂದ್ರೂ ಒಂದು 20 ಸರಿ ತೊಳೆದಿದ್ದೀನಿ, ಆದ್ರೂ ಅಷ್ಟೊಂದು ಗಲೀಜು ಬರ್ತಾನೆ ಐತೆ. ಇನ್ನು ಅಮ್ಮ ಕೂಡ ಇರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ರು. ಇನ್ನು ಯಶು ಕೂಡ ಇಲ್ಲೇ ಇಟ್ಕೊಂಡು ಅವಳು ಕೂಡ ಇಲ್ಲೇ ಬಂದಿದ್ದಾಳೆ, ಕ್ಲೀನ್ ಮಾಡ್ಕೊಂಡು ಇಬ್ರು ಕೂಡ ಇಲ್ಲಿ ಒಣಗಾಕ್ಬಿಟ್ಟು. ಇನ್ನು ತುಂಬ ದಿನ ಆಗೋಯ್ತು, ಹಂಗಾಗಿ ರಾಗಿ ಕೂಡ ಹಸಿಟ್ಟು ಖಾಲಿ ಆಗ್ಬಿಟ್ಟಿತ್ತು. ಮುದ್ದೆ ತಿಂದರೆ ನಮಗೆ ಒಂದು ಸ್ವಲ್ಪ ಶಕ್ತಿ ಅನಿಸುತ್ತೆ, ರೈಸ್ ತಿಂದರೆ ಅಷ್ಟಾಗಿ ನಮಗೆ ಶಕ್ತಿ ಇರೋದಿಲ್ಲ. ಹಂಗಾಗಿ ರಾಗಿ ರೊಟ್ಟಿ, ರಾಗಿ ಮುದ್ದೆ ಇಲ್ಲ ರಾಗಿ ದೋಸೆ ಇದನ್ನ ತಿಂದರೆ ನಮಗೆ ತುಂಬ ಶಕ್ತಿ ಅಂತ ಅನಿಸುತ್ತೆ. ಇನ್ನು ತುಂಬ ದಿನಗಳಾಗೋಗಿತ್ತು. ನನ್ನ ಫ್ರೆಂಡ್ ಬೇರೆ ಕಾಲ್ ಮಾಡಿದ್ಲು, ಬಾ ಮನೆಗೆ ಅಂತ ಹೇಳ್ಬಿಟ್ಟು. ಅವಳಿಗೂ ಕೂಡ ಹುಷಾರಿರ್ಲಿಲ್ಲ, ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇನ್ನು ಯಶಿಗೂ ಕೂಡ ರಾಗಿ ಎಲ್ಲ ಒಣಗಾಕ್ಬಿಟ್ಟು ಬಂದ್ವಲ್ಲ, ಮುಖ ಎಲ್ಲ ರೆಡ್ ಆಗ್ಬಿಟ್ಟಿದೆ ಬಿಸಿಲಿಗೆ. ಇನ್ನು ಅವಳಿಗೂ ಕೂಡ ಇವಾಗ ಸ್ನಾನ ಕೂಡ ಮಾಡಿಸ್ಕೊಂಡು ನಾನು ಸ್ನಾನ ಮಾಡಿಬಿಟ್ಟು ನಮ್ಮ ಫ್ರೆಂಡ್ ಮನೆ ಹತ್ರ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀವಿ. ಅವಳಿಗೆ ಸ್ವಲ್ಪ ನಿದ್ದೆ ಬಂದಿರಂಗೈತೆ, ಮಲ್ಕೋಬೇಕಂತ ಹೇಳಿ ಹಠ ಮಾಡ್ತಾ ಇದ್ಲು. ಸ್ವಲ್ಪ ಹೊತ್ತು ಮಲ್ಗಿಸ್ಬಿಟ್ಟು ಆಮೇಲೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಅವಳನ್ನು ಕೂಡ ಮಲ್ಗಿಸಿದ್ದೀನಿ. ಇವಾಗ ಮಲ್ಕೊತಾ ಇದ್ದಾಳೆ. ಇವಾಗ ಆ ಬಿಸಿಲಿಗೂ ಅದಕ್ಕೂ ಮುಖ ಎಲ್ಲ ಒಂಥರ ರೆಡ್ ಆಗ್ಬಿಟ್ಟಿತ್ತು ಅವಳ್ದು. ಇನ್ನ ತುಂಬಾ ದಿನ ಆಗೋಗಿತ್ತು ದಾಳಿಂಬೆ ಹಣ್ಣು ತೊಗೊಂಡ್ ಬಂದು ಹಂಗೆ ಇಟ್ಬಿಟ್ಟಿದೆ, ಬಿಡಿಸ್ಲಿಕ್ಕೆ ಟೈಮೇ ಸಾಕಾಗಿರ್ಲಿಲ್ಲ. ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಹಣ್ಣು ಕೂಡ ಬಿಡಿಸಿಟ್ಬಿಡೋಣ, ಎಸು ಎದ್ಮೇಲೆ ತಿಂತಾಳೆ ಅಂತ ಹೇಳಿ ಅವಳು ಸ್ವಲ್ಪ ಹೊತ್ತು ಮಲ್ಗಿ ರೆಸ್ಟ್ ಮಾಡ್ತಾ ಇದ್ದಾಳೆ. ಅವಳು ಮಲ್ಕೊಂಡಾಗ್ಲೇ ನನಗೆ ಕೆಲಸಗಳು ಬೇಗ ಬೇಗ ಆಗ್ಬಿಡುತ್ತೆ ಈ ನಡುವೆ. ಹಂಗಾಗಿ ಹಣ್ಣು ಕೂಡ ಬಿಡಿಸಿಟ್ಕೊಂಡ್ಬಿಟ್ಟೆ. ಇನ್ನು ನಾವು ಕೂಡ ನಮ್ಮ ಫ್ರೆಂಡ್ ಮನೆ ಹತ್ರ ಬಂದ್ವಿ. ಅವಳನ್ನು ಕೂಡ ರೆಡಿ ಮಾಡಿಕೊಂಡು ಹಣ್ಣು ಕೂಡ ತಿನ್ನಿಸ್ಕೊಂಡು ಕರ್ಕೊಂಡು ಬಂದೆ. ಅವಳಿಗೆ ನೆಗಡಿ ಕೆಮ್ಮಲು ಆ ಥರ ಸ್ವಲ್ಪ ಜ್ವರ ಬಂದ್ಬಿಟ್ಟಿತ್ತು. ಹಬ್ಬದಿಂದ ಕೆಲಸಕ್ಕೆ ಹೋಗಿರ್ಲಿಲ್ಲ. ಹಂಗಾಗಿ ಇವತ್ತು ಕೂಡ ಅವಳನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ತುಂಬ ದಿನ ಅಂದರೆ ಒಂದು 7-8 ತಿಂಗಳೇ ಆಗ್ಬಿಟ್ಟಿತ್ತು. ಪಕ್ಕದ ರೋಡಲ್ಲೇನೆ ಇರೋದು, ಹಂಗಾಗಿ ನಾವು ಬರ್ಲಿಕ್ಕೆ ಟೈಮ್ ಆಗಿರ್ಲಿಲ್ಲ ಪಕ್ಕದ ರೋಡ್ಗೆನೆ. ಅಷ್ಟೊಂದು ಟೈಮು ನಮಗೆ ಸಾಕಾಗಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಅಪ್ಪು ನೋಡಿ ಯಾರ ಮನೆಗಾದ್ರೂ ಹೋದ್ರೆ ತುಂಬಾನೇ ಅಳ್ಳಿಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ, ಆಟ ಮಾಡ್ಲಿಕ್ಕೂ ಶುರು ಮಾಡ್ತಾಳೆ. ಯಾರ ಮನೆಯಲ್ಲೂ ಕೈ ಬಿಟ್ಬಿಟ್ಟು ಆಟ ಆಡೋದೇ ಇಲ್ಲ. ಇಲ್ಲಿ ಬಂದು ತುಂಬಾನೇ ಖುಷಿಯಾಗಿ ಆಟ ಆಡ್ತಿದ್ದಾಳೆ ಅಂತಾನೆ ಹೇಳ್ಬೋದು. ಎಲ್ಲಾರ ಹತ್ರನೂ ಅಷ್ಟು ಬೇಗ ಹೋಗೋದಿಲ್ಲ. ಇವ್ರ ಮನೆಗೆ ಬಂದ್ರೆ ಅವಳಿಗೊಂಥರ ತುಂಬಾನೇ ಖುಷಿ ಆಗುತ್ತೆ. ಎಲ್ಲಾನು ನೋಡ್ಕೊಂಡು ಏನೇನು ಇಟ್ಟಿದ್ದಾರೆ ಅಂತ ಎಲ್ಲ ಮಿರರ್ ನೋಡ್ಕೊಳ್ಳೋದು, ಖುಷಿ ಪಡೋದು, ಆ ಥರ ಎಲ್ಲ ಮಾಡ್ತಾಳೆ. ಮಿರರ್ನ ಆಚೆ ಇಟ್ಟಿದ್ದಾಳೆ ಒಂದನ್ನ, ಹಂಗಾಗಿ ಅದನ್ನ ನೋಡ್ಕೊಂಡು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ಲು ಅಂತಾನೆ ಹೇಳ್ಬೋದು. ಇನ್ನು ಯಶುದು ಬರ್ತಡೇ ಬೇರೆ ಬಂದೇ ಬಿಡ್ತು. ಹಂಗಾಗಿ ಬಟ್ಟೆ ಕೂಡ ತಗೊಂಡ್ ಬರಕ್ ಹೋಗ್ಬೇಕು ಇವತ್ತು. ಶಿವು ಕೆಲ್ಸಕ್ಕೆ ಹೋಗಿದ್ರು, ಹಂಗಾಗಿ ಅಷ್ಟರೊಳಗೆ ಮಾತಾಡ್ಸ್ಕೊಂಡು ಹೋಗ್ಬಿಡೋಣ, ಇನ್ ಮತ್ತೆ ಟೈಮ್ ಸಿಗುತ್ತೋ ಏನೋ ಅಂತ ಹೇಳಿ ಬಂದಿರೋಂಥದ್ದು. ಅವಳು ಕೂಡ ಸ್ನಾನಕ್ಕೆ ಹೋಗಿದ್ಲು, ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನು ಅವಳಿಗೂ ಕೂಡ ಹುಷಾರಿರ್ಲಿಲ್ಲ ಒಂದು ವಾರದಿಂದ, ಹಂಗಾಗಿ ತಲೆಗೂ ಕೂಡ ಸ್ನಾನ ಮಾಡಿರ್ಲಿಲ್ಲ ಅಂತೇಳಿ ಇವತ್ತು ಮಾಡ್ಕೊಂತೀನಿ ಅಂತೇಳಿ ಹೋಗಿದ್ಲು. ಹುಷಾರಿಲ್ಲದೆ ಇದ್ದಾಗ ಯಾರಾದ್ರೂ ಒಬ್ರು ಇರಬೇಕು, ಲೋ BP ಇರೋರು, ಇಲ್ಲಾಂದ್ರೆ ತಲೆ ಸುತ್ತಿ ಬಿದ್ದೋಗ್ಬಿಡ್ತಾರೆ, ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಹಂಗಾಗಿ ನಾನು ಕೂಡ ಸ್ವಲ್ಪ ಹೊತ್ತು ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಇನ್ನು ಶಿವು ಕೂಡ ಹಿಂಗೆ ಬರ್ತೀನಿ, ಅಲ್ಲೇ ಇರು, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಅಷ್ಟರೊಳಗಡೆ ನನ್ನ ಫ್ರೆಂಡು ಹುಷಾರಿಲ್ಲ ಅಂತ ಹೇಳಿದ್ರು ಪಾಯಸ ಮತ್ತೆ ವಡೆ ಚಕ್ಲಿ ಎಲ್ಲ ಕೊಟ್ಟಿದ್ಲು ತಿನ್ಲಿಕ್ಕೆ ಅಂತ ಹೇಳ್ಬಿಟ್ಟು, ತುಂಬಾ ದಿನ ಆದ್ಮೇಲೆ ಬಂದಿದ್ದೀನಿ ಅಂತ ಹೇಳಿ. ಹಂಗಾಗಿ ಅದನ್ನು ಕೂಡ ಸ್ವಲ್ಪ ತಿನ್ಕೊಂಡು ಸ್ವಲ್ಪ ಹೊತ್ತು ಅಪ್ಪು ಜೊತೆ ಆಟ ಆಡ್ಕೊಂಡು ಕೂತಿದ್ದೆ. ಅಪ್ಪುನು ಕೂಡ ಫ್ರೀಯಾಗಿ ಆಟ ಆಡ್ತಾ ಇದ್ಲಲ್ಲ, ಹಂಗಾಗಿ ನನಗೂ ಸ್ವಲ್ಪ ರೆಸ್ಟ್ ಸಿಕ್ತು ಅಂತಾನೆ ಹೇಳ್ಬೋದು. ಇನ್ನ ಬಟ್ಟೆ ತಗೊಂಡ್ಬರ್ಲಿಕ್ಕೆ ಇವತ್ತೇ ಹೋಗೋಣ ಅಂತ ಹೇಳಿ ಅನ್ಕೊಂಡಿದ್ದೆ. ಶಿವಗೆ ಯಾವ್ದೋ ಎಮರ್ಜೆನ್ಸಿ ಡ್ಯೂಟಿ ಇತ್ತು ಅಂತ ಹೇಳ್ಬಿಟ್ಟು ಬರ್ಲಿಕ್ಕೆ ಆಗ್ಲಿಲ್ಲ. ಹಂಗಾಗಿ ಇನ್ ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಹೋಗೋಣ ಅಂತ ಹೇಳಿ ಕುಂತಿದ್ದೀನಿ. ಸ್ವಲ್ಪ ಅಪ್ಪು ಜೊತೆ ಇರೋ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ, ಜಾಸ್ತಿ ಏನು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗ್ಲಿಲ್ಲ. ಅವಳೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ ಮಾಡಿದ್ರೆ, ನಾವು ಸ್ವಲ್ಪ ಹೊತ್ತು ಮಾತಾಡೋಣ, ಯಾವಾಗಲೂ ವಿಡಿಯೋ ಮಾಡೋದೇ ಇರುತ್ತಲ್ಲ ಅಂತ ಹೇಳಿ ಆರಾಮಾಗಿ ಮಾತಾಡ್ಕೊಂಡು ಕುಂತಿದ್ವಿ. ಇನ್ನು ಟೈಮ್ ಕೂಡ ಸಂಜೆ 6 ಗಂಟೆ ಆಗೋಯ್ತು. ಹಂಗಾಗಿ ಮನೆಗೆ ಕೂಡ ಬರೋಣ ಅಂತೇಳಿ ಬಂದ್ವಿ. ದೇವ್ರದ್ದು ಮೆರವಣಿಗೆ ಹೋಗ್ತಾ ಇತ್ತು ನಮ್ಮ ರೋಡಲ್ಲಿ. ಅಪ್ಪು ಅಂತೂ ಮಲಗಿದವಳು ಎದ್ದೆ ಕುತ್ಕೊಂಡ್ಬಿಟ್ಲು. ಅವಳು ತುಂಬಾನೇ ಈ ಥರ ಟಮಟೆ ಸೌಂಡು ಈ ಥರದ್ದೆಲ್ಲ ತುಂಬಾನೇ ಇಷ್ಟಪಟ್ಕೊಂಡು ಡ್ಯಾನ್ಸ್ನ ಮಾಡ್ತಾಳೆ. ಹೋದ್ ಸತಿ ಹಬ್ಬಕ್ಕೆ ಹೋಗಿದ್ದಾಗ ಗಣಪತಿಲಿ DJ ಎಲ್ಲ ಕರ್ಸಿದ್ರಲ್ಲ, ಹಂಗಾಗಿ ಅಲ್ಲಿ ಡ್ಯಾನ್ಸ್ ಎಲ್ಲ ನೋಡ್ಬಿಟ್ಟು ತುಂಬಾನೇ ಇಷ್ಟಪಡ್ತಾಳೆ ಅಂತಾನೆ ಹೇಳ್ಬೋದು. ಯಾರಾದ್ರೂ ಟಮಟೆ ಸೌಂಡು ಜೋರಾಗಿ ಸಾಂಗ್ ಹಾಕಿದ್ರೆ ಎಲ್ಲಿ ನಿಂತಿರ್ತಾಳೆ ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ಯಾರೋ ಹೊಸ ಮನೆ ಗುರುಪ್ರವೇಶ ಮಾಡ್ತಾ ಇದ್ರು, ಹಂಗಾಗಿ ನೈಟೇ ದೇವ್ರನ್ನ ಕರ್ಸಿದ್ರು. ತುಂಬಾನೇ ಚೆನ್ನಾಗಿ ದೇವ್ರಿಗೆ ಅಲಂಕಾರ ಮಾಡಿದ್ರು ಅಂತಾನೆ ಹೇಳ್ಬೋದು. ನಾನು ದೂರದಿಂದ ವಿಡಿಯೋ ಮಾಡ್ತಾ ಇದ್ದೀನಲ್ವಾ, ಅಷ್ಟಾಗಿ ನೀಟಾಗಿ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಹತ್ರದಿಂದ ನೋಡಿದ್ರೆ ತುಂಬಾನೇ ಚೆನ್ನಾಗಿತ್ತು. ಅಪ್ಪು ಅಂತೂ ತುಂಬಾನೇ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಅಲ್ಲಿ ಕರ್ಕೊಂಡು ಹೋಗು ಅಂತ ಹೇಳಿ ತುಂಬಾನೇ ಹಠ ಮಾಡ್ತಾ ಇದ್ಲು. ಲೈಟಾಗಿ ಹನಿ ಬೇರೆ ಬರ್ತಾ ಇತ್ತು, ಹಂಗಾಗಿ ನಾನು ಕರ್ಕೊಂಡು ಹೋಗ್ಲಿಕ್ಕೆ ಅಷ್ಟು ಇಷ್ಟಪಡ್ಲಿಲ್ಲ. ಹಂಗಾಗಿ ಇಲ್ಲೇ ಬಾಲ್ಕನಿಲಿ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. ಅಲ್ಲೇನೆ ಡ್ಯಾನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗಂತೂ ತುಂಬಾನೇ ಎಂಜಾಯ್ ಮಾಡ್ತಾಳೆ ಅಂತಾನೆ ಹೇಳ್ಬೋದು. ಈ ನಡುವೆ ನಮಗಂತೂ ಇವಳು ಎಷ್ಟು ಬೇಗ ದೊಡ್ಡವಳಾದ್ಲು ಅಂತ ಹೇಳಿ ಗೊತ್ತಾಗ್ತಾನೆ ಇಲ್ಲ. ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಒಂದು ವರ್ಷ ಆಗ್ತಾನೆ ಐತೆ. ಇನ್ನೊಂದು ವಾರ ಹೋದ್ರೆ ಒಂದು ವರ್ಷ ಆಗೋಗುತ್ತೆ ಇವಳಿಗೆ. ಹಂಗಾಗಿ ಎಷ್ಟು ಬೇಗ ದೊಡ್ಡವಳಾಗ್ಬಿಟ್ಟಿದ್ದಾಳೆ, ಎಲ್ಲಾನು ಅರ್ಥ ಮಾಡ್ಕೋತಾಳೆ. ಯಾರಾದ್ರೂ ಡ್ಯಾನ್ಸ್ ಮಾಡಿದ್ರೆ ಮಾಡೋದು ಎಲ್ಲ ಕಲ್ತ್ಬಿಟ್ಟಿದ್ದಾಳೆ ಅಂತಾನೆ ಹೇಳ್ಬೋದು. ನನಗೆ ಇವಾಗಿನ್ನೂ ಒಂದು 7-8 ತಿಂಗಳಾಯ್ತೇನೋ ಡೆಲಿವರಿ ಆಗಿ ಅನ್ನೋ ಥರ ಫೀಲ್ ಇದೆ. ಇವಳು ನೋಡಿದ್ರೆ ಒಂದು ವರ್ಷನೇ ಆಗ್ಬಿಟ್ಟಿದೆ. ತುಂಬಾನೇ ಖುಷಿ ಆಯಿತು. ಎಷ್ಟು ಬೇಗ ಬೆಳಿತವೆ ಹೆಣ್ಮಕ್ಳು ಅನ್ನೋದೇ ಗೊತ್ತಾಗೋದಿಲ್ಲ, ಫಾಸ್ಟಾಗಿ ಬೆಳವಣಿಗೆ ಆಗ್ಬಿಡ್ತವೆ ಅಂತಾನೆ ಹೇಳ್ಬೋದು. ಇನ್ನು ಯಶು ಅಂತೂ ಈ ನಡುವೆ ತುಂಬಾನೇ ತೀಟೆ ಆಗ್ಬಿಟ್ಟಿದ್ದಾಳೆ, ಎಲ್ಲ ಆಟಗಳನ್ನು ಕಲ್ತ್ಕೊಬಿಟ್ಟಿದ್ದಾಳೆ. ನೋಡ್ಲಿಕ್ಕೆ ಒಂಥರ ತುಂಬಾನೇ ಖುಷಿ ಅನ್ಸುತ್ತೆ. ನಮ್ಮನೆಗೆ ಇವಳೇ ಚಿಕ್ಕ ಮಗು ಇವಾಗ, ಹಂಗಾಗಿ ತುಂಬಾನೇ ಎಂಜಾಯ್ ಮಾಡ್ಕೊಂಡು ನಾವು ಕೂಡ ಅವಳ ಜೊತೆ ಆಟನ ಆಡ್ತೀವಿ ಅಂತಾನೆ ಹೇಳ್ಬೋದು. ಇನ್ನು ಇದು ಬೆಳಗ್ಗೆ ವಿಡಿಯೋ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಶಿವು ಬರೋದು ತುಂಬಾನೇ ಲೇಟ್ ಆಯ್ತು, ಹಂಗಾಗಿ ಮಳೆ ಕೂಡ ಬಂದು ಕಾರೆಲ್ಲ ಫುಲ್ಲು ಗಲೀಜಾಗಿತ್ತು ಅಂತ ಹೇಳ್ಬಿಟ್ಟು ಕಾರ್ನು ಕೂಡ ವಾಶ್ ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇದ್ರು. ಹೋಗಿ ಬಟ್ಟೆ ತಗೊಂಡ್ ಬಂದ್ಬಿಡೋಣ ಅಪ್ಪುಗೆ ಅಂತ ಹೇಳ್ಬಿಟ್ಟು. ಇನ್ನೇನು ಬರ್ತಡೇ ಇನ್ನೊಂದು 2-3 ದಿನ ಇದೆ, ಹಂಗಾಗಿ ಫಸ್ಟೇ ತೆಗ್ದು ಇಟ್ಕೊಂಡ್ಬಿಟ್ರೆ ಆಮೇಲೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಅಕ್ಕನ ಮಗಳು ಹೊಸ್ಗೆನೂ ಕೂಡ 2 ದಿನ ಹಿಂದೆ ಮುಂದೆನೆ ಬಿದ್ದಿದೆ. ಪಾಪುದು 8ನೇ ತಾರೀಕು ಬರ್ತಡೇ, ಅವಳದು 6ನೇ ತಾರೀಕು ಹೊಸ್ಗೆ ಬಂದಿದೆ. ಹಂಗಾಗಿ ಆಮೇಲೆ ಹೋಗ್ಲಿಕ್ಕೆ ಫ್ರೀ ಆಗೋದಿಲ್ಲ, ಫಂಕ್ಷನ್ಗೆ ಅಲ್ಲಿಗೂ ಹೋಗ್ಬೇಕಲ್ವ, ಹಂಗಾಗಿ ಟೈಮು ಯಾವ ಥರ ಆಗುತ್ತೆ ನೋಡಿಕೊಂಡು ಫಸ್ಟೇ ತಂದು ಇಟ್ಕೊಂಡ್ಬಿಡೋಣ ಬಟ್ಟೆನ ಅಂತ ಹೇಳಿ ಹೊರಡ್ತಾರ ಅಂಥದ್ದು. ಇನ್ನು ಮಳೆ ಬಂದ್ಬಿಟ್ರಂತೂ ರೋಡಲ್ಲಿ ನೋಡಲಿಕ್ಕೆ ಆಗೋದಿಲ್ಲ, ಎಷ್ಟೊಂದು ಗಲೀಜಾಗ್ಬಿಡುತ್ತೆ ಅಂತ ಹೇಳಿ ಕಾರು ಶಿವು ತೊಳಿತಾ ಇದ್ರು. ಹೊರ್ಗಡೆನೆ ಹೋಗಿ ತೊಳಸ್ತಾರೆ. ಇವಾಗ ಸಿಂಪಲ್ಲಾಗಿ ಮೇಲೆಲ್ಲ ಫುಲ್ಲು ಗಲೀಜಾಗಿತ್ತಲ್ಲ ಅಂತೇಳಿ ಮನೆ ಹತ್ರನೇ ಸ್ವಲ್ಪ ತೊಳಿತೀನಿ ಅಂತ ಹೇಳಿ ತೊಳಿತಾ ಇದ್ರು. ಇನ್ನು ಶಿವು ಮನೆಗೆ ಬಂದ್ರು ಅಂತ ಹೇಳಿದ್ರೆ ಯಶು ಅಂತೂ ನಿಲ್ಲದೇ ಇಲ್ಲ, ಹೆಂಗಾದ್ರೂ ಮಾಡಿ ಅಲ್ಲಿ ಹೋಗ್ಬಿಡ್ಬೇಕು ಅವಳು. ಇನ್ನು ಅವಳು ಕೂಡ ಶಿವು ಕ್ಲೀನ್ ಮಾಡ್ತಾ ಇರೋದು ನೋಡಿ ಒಂದ್ ಬಟ್ಟೆ ಹಿಡ್ಕೊಂಡು ನಾನು ಕೂಡ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಹೋಗ್ಬಿಟ್ಟಿದ್ದಾಳೆ. ನಾನ್ ಬಟ್ಟೆ ತೊಳಿತಾ ಇದ್ರೆ ಅವಳು ತೊಳಿತೀನಿ ಅಂತ ಹೇಳಿ ಬರೋದು, ಪಾತ್ರೆ ತೊಳಿತಾ ಇದ್ರೆ ನಾನು ತೊಳಿತೀನಿ ಅಂತ ಹೇಳಿ ಬರೋದು, ಈ ತರ ಎಲ್ಲ ಮಾಡ್ತಾಳೆ. ಮಕ್ಳು ಎಷ್ಟು ಚೆನ್ನಾಗಿ ಆಟ ಆಡ್ತವೆ ನೋಡ್ಲಿಕ್ಕೆ ಒಂಥರ ಖುಷಿ ಅನ್ಸುತ್ತೆ ನನ್ಗಂತೂ. ಇನ್ನು ನನ್ನ ತಮ್ಮನ ಮಕ್ಳು ಕೂಡ ಬಂದಿದ್ರು, ಅವ್ರಿಗೂ ಕೂಡ ರೆಡಿ ಮಾಡ್ಕೊಂಡು ಇನ್ನ ಬಟ್ಟೆ ತಗೊಂಡ್ ಬರೋಣ ಅಂತೇಳಿ ಹೋಗಿದ್ದೀವಿ.
ಇಲ್ಲೇ ನಮ್ಮನೆ ಹತ್ರನೇ ಒಂದು ಲೋಕಲ್ ಶಾಪ್ ಇದೆ, ಹಂಗಾಗಿ ಅಲ್ಲೇ ತೊಗೊಂಡು ಬರೋಣ ಅಂತೇಳಿ ಹೋಗಿದ್ವಿ. ಅಲ್ಲೇ ಯಾಕೋ ಅಷ್ಟು ಚೆನ್ನಾಗಿರೋ ಕಲೆಕ್ಷನ್ ಇರಲಿಲ್ಲ, ಹಂಗಾಗಿ ಈ ಅಂಗಡಿಗೆ ಬಂದಿದ್ದೀವಿ. ಇಲ್ಲೇನಾದರೂ ಸಿಗುತ್ತಾ ನೋಡೋಣ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿರೋದ ತೋರಿಸ್ತಾ ಇದ್ರು. ಅಂದರೆ ಸ್ವಲ್ಪ ಕಾಟನ್ ಥರ ತೋರಿಸ್ತಾ ಇದ್ರು. ಅವಳಿಗೆ ಅದೇ ಇಷ್ಟ ಆಗುತ್ತೆ ತುಂಬಾನೇ. ಬರ್ತಡೇ ಸ್ವಲ್ಪ ಗ್ರ್ಯಾಂಡ್ ಆಗಿರೋದು ಹಾಕೋಣ ಅಂತ ಹೇಳಿ ಸುಮಾರು ಅಂಗಡಿನ ನೋಡ್ಕೊಂಡು ಬಂದ್ವಿ. ಅವೆಲ್ಲ ಸ್ವಲ್ಪ ಅವಳಿಗೆ ಚುಚ್ಚೋ ಥರ ಇದ್ವು, ಹಂಗಾಗಿ ಅವಳು ಯಾವುದನ್ನು ಕೂಡ ಹಿಂಗೆ ಹಿಡಿದ್ರೆ ಸಾಕು ಅಳ್ಳಿಕ್ಕೆ ಶುರು ಮಾಡ್ತಾ ಇದ್ಲು. ಇನ್ನೂ ಇಲ್ಲ ಅಂತ ಅಂದ್ರು ಸುಮಾರು ಒಂದು 10-12 ವೆರೈಟೀಸು ತೋರಿದ್ರು. ಎಲ್ಲ ಬಟ್ಟೆಲೂ ಸಹಿತ ಅದು ಒಳಗಡೆ ಲೈನಿಂಗ್ ಬಂದು ಸ್ವಲ್ಪ ಪದ್ರ ಪದ್ರ ಥರ ಇತ್ತಲ್ವ, ಹಂಗಾಗಿ ಅದು ಚುಚ್ಚಕ್ಕೆ ಅವಳಿಗೆ ಬಟ್ಟೆನೇ ಬೇಡ ಅನ್ನೋ ಥರ ಇದು ಮಾಡಿದ್ಲು. ಹಂಗಾಗಿ ಈ ಥರ ಸಾಫ್ಟ್ ಬಟ್ಟೆಲಿ ತಗೊಳ್ಳೋಣ ಅಂತೇಳಿ ನೋಡ್ತಾ ಇದ್ದೀನಿ. ಇನ್ನು ಮಕ್ಕಳಲ್ವಾ ಸಾಫ್ಟಾಗೇ ಇರಬೇಕು, ಇಲ್ಲ ಚುಚ್ಚೋ ಬಟ್ಟೆ ಥರ ಆಗ್ಬಿಟ್ರೆ ಅವು ಹಾಕಿಸ್ಕೊಳ್ಳೋದೇ ಇಲ್ಲ. ಇದಕ್ಕೆ ಒಳಗಡೆಗೆ ಬನೀನ್ ಹಾಕ್ಬಿಟ್ಟು ಹಾಕ್ಬೇಕು, ಮೇಲ್ಗಡೆ ಎಲ್ಲ ಹಂಗೆ ಕಾಣುತ್ತೆ. ಒಂದ್ ಸೈಡು ಸ್ಲೀವ್ ಇದೆ, ಒಂದ್ ಸೈಡು ಸ್ಲೀವ್ ಇರ್ಲಿಲ್ಲ. ಆ ಥರ ಫ್ಯಾನ್ಸಿಯಲ್ಲಿ ತೋರಿದ್ರು ಎಲ್ಲ ಬಟ್ಟೆನೂ ಅಷ್ಟೇನೆ. ಹಂಗಾಗಿ ಒಳಗಡೆಗೂ ಬಟ್ಟೆನೂ ಕೂಡ ಹಾಕ್ಲಿಕ್ಕೆ ಆಗೋದಿಲ್ಲ. ಹಂಗಾಗಿ ತುಂಬಾ ಸ್ವಲ್ಪ ಗೌನ್ ತರ ಇರೋದು ನೋಡಿ ಅಂತೇಳಿ ಕೇಳ್ತಾ ಇದ್ದೆ. ಅವರು ಇದೇ ತರ ವೆರೈಟಿನೇ ಇರೋದು, ಚಿಕ್ಕ ಮಕ್ಳಿಗೆ ಜಾಸ್ತಿ ಗೌನ್ ತರ ಇಲ್ಲ ಅಂತೇಳಿ ಹೇಳ್ತಾ ಇದ್ರು. ನನ್ಗೆ ಸ್ವಲ್ಪ ಟೈಮ್ ಇದ್ದಿದ್ರೆ ನಾನೇ ತಗೊಂಡ್ ಬಂದು ಸ್ಟಿಚ್ ಮಾಡ್ತಾ ಇದ್ದೆ. ಇನ್ನ ಟೈಮ್ ಇರ್ಲಿಲ್ವಲ್ಲ, ಹಂಗಾಗಿ ಅಂಗಡಿಯಲ್ಲೇ ತಗೊಳ್ಳೋಣ ಅಂತೇಳಿ ತಗೊಂತಾ ಇರೋದು. ಎಲ್ಲಾನು ಫುಲ್ಲು ಡಾರ್ಕ್ ಕಲರ್ ಇತ್ತು, ಲೈಟ್ ಕಲರ್ ಯಾವುದು ಇರ್ಲಿಲ್ಲ. ಇವಳು ವೈಟ್ ಇರೋದ್ರಿಂದ ತುಂಬಾನೇ ಡಾರ್ಕ್ ಕಲರ್ ತಗೊಂಡ್ಬಿಟ್ರೆ ಒಂಥರ ಮುಗ್ಗು ಕೊಡ್ದಂಗೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಲೈಟ್ ಕಲರ್ ಇರೋದನ್ನ ಆಯ್ಕೆ ಮಾಡೋಣ ಅಂತೇಳಿ ನೋಡ್ತಾ ಇದ್ವಿ. ಎಲ್ಲ ಬಟ್ಟೆನೂ ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನನಗೆ ಯಾಕೋ ಲೈಟ್ ಕಲರ್ ತುಂಬಾನೇ ಇಷ್ಟ ಆಗ್ತಾ ಇತ್ತು, ಹಂಗಾಗಿ ಈ ತರ ಫ್ಯಾನ್ಸಿಯಲ್ಲಿ ಸ್ವಲ್ಪ ನೋಡೋಣ ಅಂತೇಳಿ ನೋಡಿದೆ. ಇನ್ನು ಶಿವು ಈ ತರ ಬೇಡ, ಗೌನ್ ತರ ತಗೋ ಅಂತ ಹೇಳ್ತಾ ಇದ್ರು. ಈ ಥರದ್ದೆಲ್ಲ ತುಂಬಾನೇ ಬಟ್ಟೆ ಇದೆ ಇವಳ ಹತ್ರ, ಹಂಗಾಗಿ ಗೌನ್ನೇ ನೋಡು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಆ ಥರ ಕಲೆಕ್ಷನ್ ಯಾವುದು ಇರಲಿಲ್ಲ. ಒಂದೇ ಒಂದು ಚಿಕ್ಕದು ಗೌನ್ ಥರ ಇತ್ತು, ಒಂದೇ ಒಂದಿತ್ತು. ಅದು ಕಲರು ಕೂಡ ಅದರಲ್ಲಿ ಇರಲಿಲ್ಲ ಅಂತ ಹೇಳ್ಬೋದು. ಇದೇ ಡ್ರೆಸ್ಸು ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿತ್ತು, ಆದರೆ ಕಲರು ಅಷ್ಟಕ್ಕಷ್ಟೇ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಬೇಡ ಅಂತ ಹೇಳಿ ರಿಜೆಕ್ಟ್ ಮಾಡಿದೆ. ಮತ್ತೆ ತುಂಬಾನೇ ಕಾಸ್ಟ್ಲಿ ಕಾಸ್ಟ್ಲಿ ಅಂತ ಹೇಳಿದ್ರು, ಹಂಗಾಗಿ 2,500 ಕೊಟ್ಟೆಲ್ಲ ಬೇಡ, ಒಂದಿನ ಹಾಕೊಂತವೆ ಅಷ್ಟೇನೆ, ಆಮೇಲೆ ಹಾಕ್ಲಿಕ್ಕೆ ಇಷ್ಟಪಡೋದಿಲ್ಲ ಅಂತೇಳಿ ಶಿವು ಇಲ್ಲ ಇದೇ ತಗೋ ಅಂತ ಹೇಳಿ ತಗೊಂಡ್ರು. ಅವಳು ಮೈಗೆ ಹಾಕ್ತಿದಂಗೆ ಜೋರಾಗಿ ಕಿರ್ಚಕ್ಕೆ ಶುರು ಮಾಡ್ಬಿಟ್ಲು. ಇವಾಗ ಹಿಂಗೆ ಹಿಡ್ದು ನೋಡ್ಬೇಕಾದ್ರೆ ಸುಮ್ಮನೆ ಇದ್ಲು, ಮೈಗೆ ತಗೊಂಡೋಗಿ ಹಾಕ್ತಿದಂಗೆನೆ ಫುಲ್ಲು ಅವಳು ಒಂಥರ ಉಸಿರು ಕಟ್ದಂಗೆ ಆಗ್ಬಿಡ್ತು ಅಂತ ಹೇಳಿ ಅನ್ಸುತ್ತೆ. ಹಂಗಾಗಿ ಜೋರಾಗಿ ಕಿರ್ಚ್ಲಿಕ್ಕೆ ಶುರು ಮಾಡ್ಬಿಟ್ಲು. ಇನ್ನು ಬರ್ತಡೇ ದಿನ ಯಾವುದೇ ಕಾರಣಕ್ಕೂ ಹಾಕಿಸ್ಕೊಳ್ಳೋದಿಲ್ಲ ಅವಳು ಅಂತೇಳಿ ಇದನ್ನು ಕೂಡ ರಿಜೆಕ್ಟ್ ಮಾಡ್ಬಿಟ್ಟು ಸಿಂಪಲ್ ಆಗಿರೋದು ತಗೊಳ್ಳೋಣ ಅಂತೇಳಿ ತಗೊಂಡಿದ್ದೀವಿ. ಇನ್ನು ಮಕ್ಕಳೆಲ್ಲ ಅಂದ್ರೆ ಅಷ್ಟೇನೆ, ನಾವು ತುಂಬಾನೇ ಇಷ್ಟಪಡ್ತೀವಿ ಅದಾಕ್ಬೇಕು ಇದಾಕ್ಬೇಕು ಅಂತ ಹೇಳಿ. ಅವಕ್ಕೆ ಕಂಫರ್ಟ್ ಆಗೋ ಥರ ಬಟ್ಟೆ ಯಾವ್ದಿರುತ್ತೆ ಅದನ್ನೇ ನೋಡ್ಬೇಕಂತ ಹೇಳಿ. ಇನ್ನು ಈ ಶಾಪಲ್ಲೂ ಕೂಡ ತಗೊಳ್ದರೆ ಬೇರೆ ಶಾಪ್ಗೆ ಬಂದ್ವಿ. ಈ ಥರ ವೆರೈಟೀಸು ತುಂಬ ಚೆನ್ನಾಗಿರುತ್ತೆ ನೋಡಿ ಅಂತ ಹೇಳಿ ಅವರು ಕೂಡ ಕಲೆಕ್ಷನ್ನ ತೋರಿಸಿದ್ರು. ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ರೆಡ್ ಡ್ರೆಸ್ನ ನಾನು ತುಂಬಾನೇ ಇಷ್ಟಪಟ್ಟಿದ್ದೆ, ಅವಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಬಟ್ಟೆ ಅಂತೂ ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿತ್ತು ಕಲೆಕ್ಷನ್ ಅಂತಾನೆ ಹೇಳ್ಬೋದು. ನನಗೆ ಮಾತ್ರ ಎಲ್ಲ ಬಟ್ಟೆನೂ ತುಂಬಾನೇ ಇಷ್ಟ ಆಯಿತು.
ಅಪ್ಪುಗೆ ಅದೆಲ್ಲ ಚುಚ್ಚೋ ಥರನೇ ಇತ್ತು. ಒಂದು ಒಂಥರ ನೋಡಿದ್ರೆ ಇನ್ನೊಂದು ಇನ್ನೊಂದು ಥರ, ಆ ಥರ ಇತ್ತು ಅಂತಲೇ ಹೇಳ್ಬೋದು. ಇವಳು ಹುಟ್ಟದಾಗಿಂದ ತುಂಬ ಕಾಟನ್ ಬಟ್ಟೆನೇ ಹಾಕಿ ಬೆಳೆಸ್ಬಿಟ್ವಿ ನಾವು. ಹಂಗಾಗಿ ಈ ಥರ ಫ್ಯಾನ್ಸಿ ಬಟ್ಟೆನ ಹಾಕ್ಲಿದ್ರೆ ಸಾಕು, ಅವಳು ತುಂಬಾನೇ ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಇನ್ನು ನಾವು ಎಷ್ಟು ದುಡ್ಡು ಕೊಟ್ಟು ತಗೊಂಡೋಗಿ ಏನು ಪ್ರಯೋಜನ, ಮಗುನೇ ಹಾಕಿಸ್ಕೊಳ್ಳಿಲ್ಲ ಬರ್ತಡೇ ದಿನ ಅಂತ ಹೇಳಿದ್ರೆ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿರೋದನ್ನೇ ತಗೊಂಡ್ವಿ ನೋಡೋಣ ಅಂತ ಹೇಳಿ. ಇನ್ನು ಒಂದು ಬರ್ತಡೇಗೆ ಪಾರ್ಟಿ ಹಾಲ್ ಕೂಡ ನೋಡ್ಕೊಂಡು ಬರೋಣ ಅಂತೇಳಿ ಹೋಗಿದ್ವಿ. ಇದು ನಮ್ಮ ಮನೆ ಹತ್ರನೇ ಇದೆ, ಡಿ ಗ್ರೂಪ್ ಹತ್ರ. ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಇಲ್ಲಿ ಒಂದು 20 ಜನ ಅಷ್ಟೇನೆ ಕುತ್ಕೊಳ್ಳೋಕ್ಕೆ ಫೇಸಸ್ಸು ಇದ್ದಿದ್ದು. ಹಂಗಾಗಿ ಶಿವು ಬೇಡ, ಮನೆ ಹತ್ರನೇ ಮಾಡೋಣ ಅಂತೇಳಿ ಇಲ್ಲಿ ರಿಜೆಕ್ಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ನನಗೇನೋ ಇಲ್ಲಿ ತುಂಬಾನೇ ಇಷ್ಟ ಆಗಿತ್ತು. ಮನೆಯಲ್ಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಕಷ್ಟ ಆಗುತ್ತೆ ಅಂತ ಇಲ್ಲಿ ಇಲ್ಲೇ ಇವ್ರಿಗೆ ಕ್ಯಾಂಟೀನ್ ಅವ್ರಿಗೆ ಎಲ್ಲ ವಹಿಸ್ಬಿಟ್ರೆ ಅವರೇ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಹಂಗಾಗಿ ಇಲ್ಲೂ ಕೂಡ ನೋಡಿಕೊಂಡು ಇನ್ನು ಮಕ್ಕಳನ್ನು ಕೂಡ ಇಲ್ಲಿಗೆ ಕರ್ಕೊಂಡು ಬಂದಿದ್ದೆ, ಪಾರ್ಕ್ ಹತ್ರ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು. ಅವ್ರನ್ನೂ ಕೂಡ ಆಟ ಆಡಿಸ್ಕೊಂಡು ಸ್ವಲ್ಪ ಹೊತ್ತು ಇಲ್ಲೂ ಪಾರ್ಟಿ ಹಾಲ್ ಕೂಡ ಕೇಳ್ಕೊಂಡು ಹೋದ್ವಿ, ಶಿವು ಕೇಳಿ ಕನ್ಫರ್ಮ್ ಮಾಡೋಣ ಅಂತ ಹೇಳಿ. ಇನ್ನು ಶಿವು ಬೇಡ, ಅದು ಇನ್ನು ಜನ ಎಲ್ಲ ಜಾಸ್ತಿ ಬರ್ತಾರೆ, 20 ಜನ ಅಷ್ಟೇನೆ ಅದು ಇರೋದು, ಆ ಥರ ಮಾಡೋದಾದ್ರೆ ಬೇರೆ ಕಡೆ ಹೋಗಿ ಮಾಡೋಣ ಅಂತ ಹೇಳಿದ್ರು. ಇನ್ನು ಇವಳನ್ನು ಕರ್ಕೊಂಡು ಇವಾಗೆಲ್ಲ ಮಳೆನೇ ಶುರುವಾಗ್ಬಿಟ್ಟಿದೆ, ಅದಕ್ಕೆ ಹಂಗಾಗಿ ಬೇಡ ಮನೆ ಹತ್ರನೇ ಮಾಡೋಣ ಅಂತ ಹೇಳಿ ಬಂದ್ವಿ. ಇನ್ನು ಅಲ್ಲಿ ಎರಡನೇ ವರ್ಷನ ಮೂರನೇ ವರ್ಷನ ಬರ್ತಡೇ ಈ ಥರದ್ದು ಮಾಡಿದ್ರೆ ಚೆನ್ನಾಗಿರುತ್ತೆ, ಫಸ್ಟ್ನೇ ವರ್ಷದ್ದು ಮನೆ ಹತ್ರನೇ ಮಾಡೋಣ ಅಂತ ಹೇಳಿ. ಇನ್ನು ನಮ್ಮ ಅಕ್ಕನ ಮಗಳದ್ದು ಹೊಸ್ಗೆ ಒಂದು 4 ದಿನ ಇದೆ. ಹಂಗಾಗಿ ನನ್ನ ತಮ್ಮನ ಮಕ್ಕಳು ಕೂಡ ನಮ್ಮನೆಗೆ ಬಂದಿದ್ರು. ಇಲ್ಲೇ ಕೂಡ ಆಟ ಆಡ್ತಾ ಇದ್ರು. ತುಂಬಾ ದಿವಸದಿಂದ ಪಾರ್ಕಿಗೆ ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ರು. ಇನ್ನು ಅಪ್ಪುನ ಒಂದ್ 2-3 ಸರಿ ಪಾರ್ಕಿಗೆ ಕರ್ಕೊಂಡು ಬಂದಿದ್ನೆಲ್ಲ, ವಿಡಿಯೋಸ್ನೆಲ್ಲ ನೋಡ್ಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗುವ ಅತ್ತೆ ಅಂತ ಹೇಳ್ತಾ ಇದ್ರು. ಹಂಗಾಗಿ ಅವ್ರನ್ನೂ ಕೂಡ ಪಾರ್ಕ್ ಹತ್ರ ಕರ್ಕೊಂಡು ಬಂದು ಸ್ವಲ್ಪ ಫೋಟೋಸು ವಿಡಿಯೋಸ್ ಎಲ್ಲ ಹಿಡಿತಾ ಇದೆ. ತುಂಬಾನೇ ಚೆನ್ನಾಗಿರುತ್ತೆ ಚಿಕ್ಕ ಮಕ್ಳಿಗೆಲ್ವಾ, ಅವಕ್ಕೆಲ್ಲ ಒಂದು ಮೆಮೊರೀಸ್ ತರ ಇರುತ್ತೆ ಅಂತ ಹೇಳ್ಬಿಟ್ಟು. ನಾವಾದ್ರೆ ಅವಾಗ ಹೋಗ್ತಾ ಇರ್ತೀವಿ, ಅವರು ಬರೋದೇ ಅಪರೂಪ. ಸ್ಕೂಲ್ಗಳಿಗೆ ರಜೆ ಇದ್ದಾಗ ಮಾತ್ರ ಬರ್ಲಿಕ್ಕಾಗೋದು. ಹಂಗಾಗಿ ಅವ್ರನ್ನೂ ಕೂಡ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದು ಫೋಟೋಸ್ನೆಲ್ಲ ಹಿಡಿಯೋಣ ಅಂತೇಳಿ ಹಿಡಿತಾ ಇದೆ. ತುಂಬಾನೇ ಎಂಜಾಯ್ ಮಾಡ್ತವೆ ಮಕ್ಕಳು. ಇವಾಗ ನಾವೆಲ್ಲ ಆಟ ಆಡು ಅಂದ್ರೆ ಆಡ್ಲಿಕ್ಕೆ ಆಗೋದಿಲ್ಲ, ಇನ್ನು ಅವಕ್ಕೆಲ್ಲ ಚಿಕ್ಕ ಮಕ್ಳಲ್ವಾ, ಆಡ್ಲಿಕ್ಕೆ ತುಂಬಾನೇ ಇಷ್ಟ ಆಗುತ್ತೆ. ಹಾಗಾಗಿ ಪಾರ್ಕ್ ಹತ್ರ ತುಂಬಾನೇ ಚೆನ್ನಾಗಿ ಕಲೆಕ್ಷನ್ ಇತ್ತು ಆಟ ಆಡ್ಲಿಕ್ಕೆ. ಇನ್ನು ಯಶುಗೆ ಆಟ ಆಡ್ಲಿಕ್ಕೆ ಅಷ್ಟು ಎಲ್ಲ ದೊಡ್ಡ ದೊಡ್ಡ ಐಟಮ್ಸ್ ಇಟ್ಟಿದ್ರು. ಹಂಗಾಗಿ ಇವರು ಆಟ ಆಡೋಂಥವು ತುಂಬಾನೇ ಇದ್ದು ಅಂತಾನೆ ಹೇಳ್ಬೋದು. ಮಳೆ ಬರ್ಲಿಕ್ಕೆ ಶುರುವಾಗ್ಬಿಡ್ತು ಪಾರ್ಕ್ ಹತ್ರ ಬಂದ್ಮೇಲೆ. ಇನ್ನ ಟೈಮ್ ಆಗುತ್ತೆ ಅಂತ ಹೇಳಿ ಹೊರಡ್ತಾ ಇದೀವಿ. ಇನ್ನು ಅಪ್ಪು ಅಂತೂ ಬರ್ಲಿಕ್ಕೆ ರೆಡಿ ಆಗಿಲ್ಲ. ಅವಳಿಗೆ ಪಾರ್ಕಿಗೆ ಬಂದಾಗೆಲ್ಲ ಇದೊಂದು ತುಂಬಾನೇ ಇಷ್ಟ ಆಗುತ್ತೆ. ಇದ್ರ ಮೇಲ್ಗಡೆ ಕುತ್ಕೊಂಡು ಆಟ ಆಡ್ಬೇಕಂತೇಳಿ ತುಂಬಾನೇ ಇಷ್ಟಪಡ್ತಾಳೆ. ಇನ್ಯಾವ ಆಟನೂ ಆಡೋದಿಲ್ಲ, ಇದ್ರ ಮೇಲೆ ಕುತ್ಕೊಂಡು ತಿರುಗ್ಬೇಕಂತೇಳಿ ತುಂಬಾನೇ ಎಂಜಾಯ್ ಮಾಡ್ತಾಳೆ, ಆಸೆ ಪಡ್ತಾಳೆ ಅಂತಾನೆ ಹೇಳ್ಬೋದು. ಹಂಗಾಗಿ ಇದನ್ನೇ ಆಟ ಆಡಿಸ್ತಾ ಇದ್ವಿ. ಇನ್ನು ಮಳೆ ಬರ್ಲಿಕ್ಕೆ ಶುರು ಆಗ್ಬಿಟ್ಟಿದೆ. ಎಷ್ಟೊಂದು ಮಳೆ ಬರ್ತಾ ಇದೆ, ಆದ್ರೂ ಅವಳಿಗೆ ಆಟ ಅಂದ್ರೇನೆ ಆಟ ಆಗ್ಬಿಟ್ಟಿತ್ತು. ನಾಳೆ ಕರ್ಕೊಂಡು ಬರ್ತೀನಿ ಬಾ ಅಂತ ಹೇಳಿದ್ರು, ಬರ್ತಾ ಇಲ್ಲ. ಅಳ್ಲಿಕ್ಕೆ ಶುರು ಮಾಡೋದು, ಬಿತ್ಕೊಂಡು ಒದ್ದಾಡೋದು, ಆ ಥರ ಎಲ್ಲ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡವಳು ಇವಾಗ.
ಮಕ್ಕಳೆಲ್ಲ ಇದಾರಲ್ಲ, ಅವಳಿಗೆ ಮನೆ ಒಳಗಡೆನೆ ಕೂಡಿಟ್ಕೊಂತೀನಲ್ಲ, ಅದೆಲ್ಲ ನೋಡಿ ನೋಡಿ ಅವಳಿಗೆ ಇಲ್ಲೇ ಇರ್ಬೇಕಂತ ಹೇಳಿ. ಅದ್ರೊಳಗು ನನ್ನ ತಮ್ಮನ ಮಕ್ಳು ಬಂದ್ರು ಅಂತ ಹೇಳಿದ್ರೆ ಅವಳಿಗೆ ಹಿಡಿಲಿಕ್ಕೆ ಆಗೋದಿಲ್ಲ, ತುಂಬಾನೇ ಇಷ್ಟಪಟ್ಕೊಂಡು ಎಂಜಾಯ್ ಮಾಡ್ತಾಳೆ ಅಂತಾನೆ ಹೇಳ್ಬೋದು. ಅವರಿಬ್ರು ಅಂದ್ರೆ ಅವಳಿಗೆ ಇಷ್ಟ ಆಗುತ್ತೆ. ಚಿಕ್ಕ ಮಕ್ಳಿಗೆ ಚಿಕ್ಕ ಮಕ್ಳೇ ತುಂಬಾನೇ ಇಷ್ಟ ಆಗೋದು ಅಂತಾನೆ ಹೇಳ್ಬೋದು. ಇನ್ನು ಹನಿ ಕೂಡ ತುಂಬಾನೇ ಜೋರಾಗಿ ಬರ್ಲಿಕ್ಕೆ ಶುರುವಾಗಿದೆ. ಈ ಪಾರ್ಕಲ್ಲಂತೂ ಎಷ್ಟೇ ಮಳೆ ಬರ್ತಾ ಇದ್ರು ಒಬ್ರು ಆಚೆ ಹೋಗೋದೇ ಇಲ್ಲ, ಅಷ್ಟು ಜನ ಅಂತಾನೆ ಹೇಳ್ಬೋದು. ಸಣ್ಣ ಸಣ್ಣದಾಗಿ ಹನಿ ಬರ್ತಾನೆ ಇದೆ. ಇನ್ನ ಹುಡುಗರೆಲ್ಲ ಇದ್ವಲ್ಲ ಅಂತ ಹೇಳಿ ಬೈಕ್ ತಗೊಂಡ್ ಬಂದಿರ್ಲಿಲ್ಲ, ಯಶುದು ಗಾಡಿ ತಗೊಂಡು ಕರ್ಕೊಂಡ್ ಬಂದಿದೆ. ಹಂಗಾಗಿ ನೆಂದೋಗ್ಬಿಡ್ತಾರೆ ಅಂತ ಹೇಳಿ ನಾನು ಸ್ವಲ್ಪ ಹೊತ್ತು ನಿಲ್ಲಿಸ್ಕೊಂಡಿದ್ದೆ. ಹಂಗಾದ್ರೂ ಮಕ್ಕಳು ಆಟ ಆಡ್ತೀವಿ ಅಂತ ಹೇಳಿ ಆಡ್ತಾ ಇದ್ರು. ತುಂಬಾ ಚಿಕ್ಕ ಚಿಕ್ಕ ಮಕ್ಳು ಕೂಡ ಕರ್ಕೊಂಡ್ ಬಂದಿರ್ತಾರೆ ಈ ಪಾರ್ಕುಗೆ. ಮಕ್ಕಳು ಅಂತೂ ತುಂಬಾನೇ ಎಂಜಾಯ್ ಮಾಡ್ತವೆ ಅಂತಾನೆ ಹೇಳ್ಬೋದು. ನನ್ಗಂತೂ ಈ ಪಾರ್ಕು ತುಂಬಾನೇ ಇಷ್ಟ ಆಯಿತು. ನಾವ್ ಇಷ್ಟು ದಿನ ಹೋಗ್ತಾ ಇರ್ಲಿಲ್ಲ, ಈ ನಡುವೆ ಅಪ್ಪು ದೊಡ್ಡೋಳಾಗಿದ್ದಾಳಲ್ಲ, ಹಂಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಚಿಕ್ಕವಳಿದ್ದಾಗ ಹೋಗ್ಬೇಕಂತೇಳಿ ಅನ್ಕೊಂತಾ ಇದ್ದೆ. ಇಲ್ಲಿಗೆ ಬಂದು ನಾವು 3 ವರ್ಷ ಆಯ್ತು, ಒಂದಿನ ಈ ಪಾರ್ಕ್ ಕಡೆ ತಿರುಗೂ ನೋಡಿರ್ಲಿಲ್ಲ ನಾನು. ಈ ನಡುವೆ ಬರ್ತಾರ ಅಂತದ್ದು. ಇನ್ನು ನಾಳಿಕ್ಕಿಲ್ಲ ನಾಡ್ದು ನಮ್ಮ ಅಕ್ಕನ ಮಗಳಿಗೂ ಹೊಸ್ಕೆ ಫಂಕ್ಷನ್ ಇದೆ, ಹಂಗಾಗಿ ಇವತ್ತೆಲ್ಲ ಆಟ ಆಡಿಸ್ಕೊಂಡು ಹುಡುಗರ್ನ ನಾಳೆ ಎಲ್ಲ ಅಲ್ಲಿ ಹೋಗ್ಬಿಡ್ತೀವಿ. ಇನ್ನು ಅವರು ಕೂಡ ಅವ್ರ ಮನೆಗೆ ಹೊರಟೋಗ್ತಾರೆ, ಹಂಗಾಗಿ ಕರ್ಕೊಂಡು ಬಂದು ಆಟನ ಆಡಿಸ್ತಾ ಇದ್ದೀನಿ. ಇನ್ನು ದೂರ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅಲ್ವಾ, ಹಂಗಾಗಿ ಮನೆ ಹತ್ರನೇ ಆಟ ಆಡಿಸ್ತಾ ಇರೋಂಥದ್ದು. ಇನ್ನು ನನ್ನ ತಮ್ಮನೂ ಕೆಲ್ಸಕ್ಕೆ ಹೋಗ್ತಾನೆ, ತಮ್ಮನ ಮಿಸ್ಸಸ್ಸು ಕೂಡ ಕೆಲ್ಸಕ್ಕೆ ಹೋಗ್ತಾರೆ. ಹಂಗಾಗಿ ಅವ್ರಿಗೆ ಮಕ್ಕಳನ್ನೆಲ್ಲ ಪಾರ್ಕು ಕರ್ಕೊಂಡು ಹೋಗಿ ಆಟ ಆಡಿಸ್ಲಿಕ್ಕೆ ಟೈಮು ಸಾಕಾಗೋದಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ನಾನು ಕೆಲ್ಸಕ್ಕೆ ಹೋಗ್ತಾ ಇಲ್ವಲ್ಲ, ಈ ನಡುವೆ ಪಾಪು ಆಗಿರೋದ್ರಿಂದ ಮನೆ ಹತ್ರನೇ ಇದ್ನಲ್ಲ ಅಂತೇಳಿ ಇವ್ರನ್ನೂ ಕೂಡ ಕರ್ಕೊಂಡು ಬಂದು ಫ್ರೀ ಟೈಮಲ್ಲಿ ಆಟ ಆಡಿಸ್ತಾ ಇರೋಂಥದ್ದು. ಇನ್ನು ಸ್ಕೂಲ್ ಬೇರೆ ಶುರುವಾಗಿದೆ, ಇನ್ನು ಸ್ಕೂಲ್ಗೆ ಹೊಟ್ಟೋದ್ರೆ ಅವ್ರಿಗಿನ್ನ ಹಾಲಿಡೇಸ್ ಯಾವುದೂ ಇಲ್ಲ, ಸಿಗದೆ ಒಂದು ಸಂಡೇ ಅವ್ರಿಗೆ ಇನ್ನು ಹೋಮ್ವರ್ಕು ಅದು ಇದು ಇರ್ತದೆ. ಹಂಗಾಗಿ ಇವತ್ತು ಎಷ್ಟು ಆಡ್ತಾರೆ ಆಡ್ಲಿ ಅಂತ ಹೇಳಿ ಬಿಟ್ಟಿದ್ದೀನಿ, ಆಟ ಆಡ್ತಿದ್ದಾರೆ. ಇನ್ನು ಯಶು ಕೂಡ ನೋಡ್ಬೋದು, ನಮ್ಮ ಅಪ್ಪು ಆಡ್ತಾ ಇದ್ಲು, ಅದನ್ನ ನಾನು ಆಡ್ಬೇಕು ಅಂತ ಹೇಳಿ ತುಂಬಾನೇ ಆಟ ಮಾಡ್ತಾವಳೆ. ಅವಳಿಗೆ ನಿಂತ್ಕೊಳ್ಳೋಕೆ ಬರೋದಿಲ್ಲ ಅದ್ರ ಮೇಲೆ, ಆದ್ರೂ ಆಡ್ಬೇಕು ಅಂತ ಹೇಳಿ ತುಂಬಾನೇ ಆಟ ಮಾಡ್ತಾ ಇದ್ಲು. ನಿಂತ್ಕೊಂಡಂತೂ ಆಡ್ಲಿಕ್ಕೆ ಆಗೋದಿಲ್ಲ, ಕೂರಿಸ್ಕೊಂಡು ಆಟ ಆಡ್ಸೋಣ ಅಂತ ಹೇಳಿ ಕೂರ್ಸಿದ್ದೀನಿ. ಆದ್ರೂ ಅವಳಿಗೆ ಕೈ ಇಟ್ಕೊಳಂಗಿಲ್ಲ, ಕೈ ಪೂರ್ತಿ ಬಿಟ್ಬಿಡ್ಬೇಕು. ಕೂರ್ಸ್ಬಿಟ್ರು ಕೈ ಬಿಡು, ನಾನು ಒಬ್ಳೇ ಆಡ್ಬೇಕು ಅಂತ ಹೇಳಿ ಆಟ ಮಾಡ್ತಾವಳೆ. ಈ ನಡುವೆ ಅಂತೂ ತುಂಬಾನೇ ತೀಟೆ ಆಗ್ಬಿಟ್ಟಿದ್ದಾಳೆ ಅಂತಾನೆ ಹೇಳ್ಬೋದು ಯಶು. ಅವಳು ಏನ್ ಹೇಳ್ತಾಳೆ ಅದನ್ನೇ ನಾವು ಕೇಳ್ಬೇಕು, ನಾವ್ ಹೇಳ್ದಂಗೆ ಅವಳು ಕೇಳ್ತಾ ಇಲ್ಲ, ಅಷ್ಟೊಂದು ಬುದ್ಧಿ ಬಂದಿದೆ ಅವಳಿಗೆ. ಹಂಗಾಗಿ ಒಬ್ಳನ್ನೇ ಕೂರ್ಸಿದೀನಿ ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಬಿದೋಗ್ಬಿಡ್ತೀನಿ ಅನ್ನೋ ಭಯನೇ ಇಲ್ಲ ಅವಳಿಗೆ, ಅಷ್ಟೊಂದು ನೀಟಾಗಿ ಆಟ ಆಡ್ತಾ ಇದ್ದಾಳೆ ಅಂತಾನೆ ಹೇಳ್ಬೋದು. ಇನ್ನ ಹೊಸ್ಕೆ ಫಂಕ್ಷನ್ ಬೇರೆ ಹೋಗ್ಬೇಕು, ಐಬ್ರೋಸ್ ಕೂಡ ಮಾಡ್ಸಿರ್ಲಿಲ್ಲ, ಹಂಗಾಗಿ ಐಬ್ರೋಸ್ ಮಾಡ್ಸೋಣ ಅಂತ ಹೇಳಿ ಮಕ್ಳನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವ್ರನ್ನೆಲ್ಲ ಮನೇಲಿ ಬಿಟ್ಬಿಟ್ಟು ಅಮ್ಮ ಕೆಲಸದಿಂದ ಬಂದ್ಮೇಲೆ ಒಬ್ಳೆ ಹೋಗೋಣ ಅಂತ ಹೇಳಿ ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಪಾರ್ಲರ್ಗೆ. ಯಶುನಂತೂ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದೇ ಇಲ್ಲ, ತುಂಬಾನೇ ಹಠ ಮಾಡ್ತಾಳೆ. ಹಂಗಾಗಿ ಯಾರ ಹತ್ರನೂ ಹೋಗೋದಿಲ್ಲ ಅವಳು ಪಾರ್ಲರ್ಗೆ ಹೋದ್ರುನು. ಇನ್ನು ಐಬ್ರೋ ಕೂಡ ಮಾಡಿಸ್ಕೊಂಡು ಹೋಗ್ಬೇಕು, ಸ್ವಲ್ಪ ಹೂವು ಎಲ್ಲ ತಗೊಂಡ್ ಬರ್ಬೇಕು. ಹೊಸ್ಕೆ ಫಂಕ್ಷನ್ನು ಬೆಳಗ್ಗೆನೆ ಇರೋದು 9 ಗಂಟೆ ಹಂಗೆ, ಹಂಗಾಗಿ ನೈಟೇ ಎಲ್ಲಾನು ರೆಡಿ ಮಾಡ್ಕೊಂಡ್ಬಿಡ್ಬೇಕು ಅಂತ ಹೇಳಿ ಮನೆ ಕಡೆ ಹೊರಡ್ತಾ ಇದ್ದೀನಿ ಇವಾಗ. ಇನ್ನು ಊರಿಂದ ರಿಲೇಷನ್ಸು ನಮ್ಮ ಅಕ್ಕ ತಂಗಿ ಅವರೆಲ್ಲರೂ ಬಂದಿದ್ದಾರೆ, ದೊಡ್ಡಮ್ಮ ಎಲ್ಲಾರು. ಹಂಗಾಗಿ ಅವ್ರನ್ನೂ ಕೂಡ ಮಾತಾಡಿಸ್ಬೇಕು. ನಾವ್ ಇಲ್ಲೇ ಆಟ ಆಡ್ಕೊಂಡು ಇದ್ಬಿಟ್ರೆ ಅವ್ರನ್ನ ಮಾತಾಡ್ಸ್ಲಿಕ್ಕೆ ಟೈಮ್ ಸಾಕಾಗೋದಿಲ್ಲ ಅಂತೇಳಿ ಹೊರಡ್ತಾ ಇದ್ದೀನಿ.
ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು ಹಳೆ ವ್ಲಾಗು, ಹಂಗಾಗಿ ಟೈಮ್ ಸಿಕ್ಕಿರಲಿಲ್ಲ ನನಗೆ. ಕೋಲ್ಡ್ ಆಗ್ಬಿಟ್ಟು ವಾಯ್ಸ್ ಹೊಟ್ಟೋಗ್ಬಿಟ್ಟಿತ್ತು. ಹಂಗಾಗಿ ಲೇಟಾಗಿ ವಿಡಿಯೋನ ಅಪ್ಡೇಟ್ ಮಾಡ್ತಾ ಇರೋಂಥದ್ದು. ಇನ್ನು ಬರ್ತಡೇ ವ್ಲಾಗು ಮತ್ತು ಹೊಸ್ಕೆ ವ್ಲಾಗು ಎರಡೂ ಆ್ಯಡ್ ಮಾಡಬೇಕು. ಹೊಸ್ಕೆದು ಅಷ್ಟಾಗಿ ವಿಡಿಯೋಸು ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗಲಿಲ್ಲ ನನಗೆ. ಹಂಗಾಗಿ ಫೋಟೋಸ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ವೀಡಿಯೋಸ್ನ ಮಾಡ್ತೀನಿ. ಆಲ್ರೆಡಿ ನಾನು ಹೊಸ್ಕೆ ಫಂಕ್ಷನ್ಗೆ ಹೋಗೋದ್ರೊಳಗಡೆ ಒಂದಂತಿ ಊಟನೂ ಮಾಡಿ ಆಗ್ಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ತುಂಬಾನೇ ಲೇಟಾಗಿ ಹೋದೆ ಅಂತಲೇ ಹೇಳ್ಬೋದು. ಮಕ್ಕಳಿದ್ದ ಮನೆಯಲ್ಲಿ ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಹಂಗಾಗಿ ಸ್ವಲ್ಪ ಫೋಟೋಸ್ ಇನ್ನೂ ಬಂದಿಲ್ಲ. ಅದು ಫೋಟೋಸ್ ಬಂದಮೇಲೆ ಅದನ್ನ ಆ್ಯಡ್ ಮಾಡಿಕೊಂಡು ವೀಡಿಯೋಸ್ನ ಮಾಡ್ತೀನಿ. ಹಂಗಾಗಿ ಇನ್ನು ಬರ್ತಡೇದು ಸ್ವಲ್ಪ ವೀಡಿಯೋಸು, ನಾವು ವೀಡಿಯೋಸ್ ಏನು ಮಾಡಿಸಿರ್ಲಿಲ್ಲ, ಬರೀ ಫೋಟೋಸು ತೆಗ್ಸಿರೋ ಅಂಥದ್ದು. ಹಂಗಾಗಿ ಮೊಬೈಲಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಅದನ್ನೇ ಆ್ಯಡ್ ಮಾಡಿಬಿಟ್ಟು ಹೇಳ್ತೀನಿ ಬರ್ತಡೇದು. ಹಂಗಾಗಿ ಫಸ್ಟ್ ಬರ್ತಡೇದು ವ್ಲಾಗ್ ಬರುತ್ತೆ, ಆಮೇಲೆ ಹೊಸ್ಕೆದು ಬರುತ್ತೆ. ಫಂಕ್ಷನ್ ಆಗಿರೋದು ಫಸ್ಟು ಹೊಸ್ಕೆದು, ಆಮೇಲೆ ಬರ್ತಡೇದು. ಎರಡನ್ನೂ ಸ್ವಲ್ಪ ಮ್ಯಾಚ್ ಮಾಡಿ ಹಾಕೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಹಳೆ ವೀಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರನೇ ಇರಲಿ ಅಂತೇಳಿ ಭಾವಿಸ್ತೀನಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ ಅವ್ರಿಗೆಲ್ಲ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.